ರಸ್ತೆಯಲ್ಲಿ ಚೆನ್ನಾಗಿ ಮಾತಾಡ್ಕೊಂಡು ಗಂಡ ಮತ್ತು ಹೆಂಡತಿಯಾದ ಕೌಶಲ್ಯ ರಸ್ತೆಯಲ್ಲಿ ಬರ್ತಾ ಇದ್ರು. ಮಗನಿಗೆ ಮದ್ವೆ ಮಾಡಿ ಆಯಿತು ಎನ್ನುವ ಸಂತೋಷ ಅವರ ಮುಖದಲ್ಲಿತ್ತು. ಸ್ವಲ್ಪ ದಿನಗಳಿಂದ ಮಗನಿಗೆ ಹೆಣ್ಣು ಹುಡುಕಿದ್ರೂ ಮದುವೆ ಆಗಿಲ್ಲ ಎನ್ನುವ ಬೇಜಾರು ಇತ್ತು. ಆದರೆ ತುಂಬಾ ದಿನಗಳ ನಂತರ ಒಬ್ಳು ಹಳ್ಳಿ ಹುಡುಗಿ ಸಿಕ್ಕಿದ್ಲು ಅಂತ ಅವಳನ್ನು ತನ್ನ ದೊಡ್ಡ ಮಗನಿಗೆ ಮದ್ವೆ ಮಾಡಿದೋ ಅಂತ ಕುಟುಂಬ ಇಡೀ ಸಂತೋಷವಾಗಿ ಇದ್ರು. ದೊಡ್ಡ ಸೊಸೆ ಮನೆಗೆ ಬಂದಿದ್ದಾಳೆ ಅಂತ ಕೂರ್ಸಿ ಮಾತಾಡ್ತಾ ಇದ್ರು. ನಮ್ಮ ಮಗನಿಗೆ ಎಷ್ಟೊಂದು ಸಂಬಂಧನ ನೋಡ್ದುರಿ ನಾವು, ಯಾವುದು ನಮ್ ಕೈಗೆ ಸೇರ್ತಾನೆ ಇರ್ಲಿಲ್ಲ. ಈ ಹುಡುಗಿ ಆದ್ರೂ ಸಿಗ್ತಾಳ ಇಲ್ವಾ ಅಂತ ಆಲೋಚನೆ ಮಾಡ್ತಿದ್ದೆ. ಹೇಗೋ ಮದುವೆ ಆಯ್ತಲ್ವಾ. ಮದುವೆ ಆಗಲ್ಲ ಅಂತ ನೀನ್ಯಾಕೇನೆ ಭಯಪಡ್ತಾ ಇದ್ದೆ? ನಮ್ಮ ಮಗನಿಗೆ ಆ ರೀತಿ ಎಂತ ತೊಂದರೆ ಇತ್ತು ಹೇಳು? ನಮ್ಮ ಮಗನಿಗೆ ಯಾವ ರೀತಿಯ ತೊಂದರೆ ಇಲ್ಲ ರೀ. ಆದ್ರೆ ಅವನು ಎಷ್ಟೊಂದು ಕಂಡೀಷನ್ ಆಗ್ತಾ ಇದ್ದ. ಹುಡುಗಿ ಚೆನ್ನಾಗಿರ್ಬೇಕು, ಅಷ್ಟೇನು ಓದಿರ್ಬಾರ್ದು, ದೊಡ್ಡವರಿಗೆ ಗೌರವ ಕೊಡ್ಬೇಕು, ಮನೆ ಕೆಲ್ಸ ಮಾಡ್ಬೇಕು, ನನಗೂ ಎದುರುತ್ರ ಮಾತಾಡ್ಬಾರ್ದು ಅಂತ ಎಷ್ಟೆಲ್ಲ ಕಂಡೀಷನ್ ನಿಮ್ ಮಗ ಹಾಕಿದ್ದ. ಅದೇ ರೀತಿ ಹುಡುಗಿ ಕೂಡ ಇವಾಗ ಸಿಕ್ಕದ್ಲಲ್ವಾ? ನಮಗೆ ಒಬ್ಳು ಹಳ್ಳಿ ಹುಡುಗಿ ಸಿಕ್ಕದ್ಲು. ಆದ್ರೆ ನಮಗೆ ಕೀರ್ತಿನ ನೋಡ್ದಾಗ ಅವಳು ಹಳ್ಳಿ ಹುಡುಗಿ ಅಂತ ಗೊತ್ತಾಗಲ್ಲ ರೀ. ಚೆನ್ನಾಗಿ ಓದಿರುವ ಹುಡುಗಿ ಹಾಗೇನೆ ಕಾಣ್ತಾಳೆ. ಅವಳ ತಾಯಿ ಕೂಡ ಹೇಳಿದ್ರು ರೀ, ಮಗಳು ಎಲ್ಲ ಕೆಲ್ಸ ಮಾಡ್ತಾಳೆ ಅಂತ ನೋಡ್ಬೇಕು, ಯಾವ ಕೆಲ್ಸ ಎಲ್ಲ ಮಾಡ್ತಾಳೆ ಅಂತ. ಮೊದ್ಲೇ ನನ್ನ ಗೆಳತಿ ಸುಜಾತ ಇದ್ಲಲ್ವಾ, ಅವಳು ನನ್ನ ಕೀಟ್ಲೆ ಮಾಡ್ಬೇಕು, ತಮಾಷೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ನನಗೆ ಯಾವ ರೀತಿ ಸೊಸೆ ಬರ್ತಾಳೆ ಅಂತ ಕಾಯ್ಕೊಂಡಿದ್ಲು ರೀ. ನಾವು ಹುಡುಗಿ ನೋಡಕ್ಕೆ ಹೋದಾಗ ಈ ಹುಡುಗಿಗೆ ಹೇಳಿದೆಲ್ಲ ಇವಳು ಪಾಲನೆ ಮಾಡಿದ್ರೆ ಸಾಕು, ಇಲ್ಲದಿದ್ರೆ ನಾವು ನಮ್ಮ ಮಗನ್ ಜೊತೆ ಸಿಕ್ಕಾಕೊಳ್ತೀವಿ. ಆಮೇಲೆ ನಮ್ಮ ಮಗನ್ ಕೈಯಲ್ಲಿ ನಮ್ ತಲೆ ಸಿಕ್ಕಾಕೊಂಡ್ರೆ ಅಷ್ಟೇ ರೀ ನಾವು. ಅಯ್ಯೋ ಕೌಸಲ್ಯ, ಯಾಕೆ ನೀನು ಅಷ್ಟು ಭಯಪಟ್ಟು ಆಲೋಚನೆ ಮಾಡ್ತಾ ಇದ್ದೀಯಾ ಅಂತ ನಂಗೊತ್ತಿಲ್ಲ. ಇರು, ಒಂದ್ ನಾಲ್ಕು ದಿನ ಈ ಹುಡುಗಿನ ನೋಡೋಣ. ಮನೆಯಲ್ಲೇ ಇದ್ದು ನೋಡುವಾಗ ಹುಡುಗಿಯ ಸ್ವಭಾವ ಏನು ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಸ್ವಲ್ಪ ದಿನ ಕಳೆದ ನಂತರ ಸೊಸೆಗೆ ಸಣ್ಣ ಪುಟ್ಟ ಕೆಲಸವನ್ನು ಹೇಳಲು ಆರಂಭಿಸಿದ್ಲು. ಸೊಸೆ ಕೂಡ ಅತ್ತೆ ಕೊಡುವಂತಹ ಕೆಲಸವನ್ನು ಮಾಡಿಕೊಂಡು ತನ್ನ ಗಂಡ ಹೇಳಿದ ಅಡುಗೆಯನ್ನೆಲ್ಲ ಕೂಡ ಮಾಡಿಕೊಂಡು ತನ್ನ ಗಂಡ ಹೇಳುವ ರೀತಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ಲು. ಒಂದು ದಿನ ತಿಂಡಿಗಳನ್ನು ಮಾಡ್ಬೇಕು ಅಂತ ಕೌಸಲ್ಯ ಒಲೆಯನ್ನು ಇಟ್ರು. ಆವಾಗ ಕೀರ್ತಿ ಬಂದು, ಏನತ್ತೆ ಇಷ್ಟು ದೊಡ್ಡ ಒಲೆಯನ್ನು ಹಾಕಿದೀರಾ? ಹೌದು, ಮನೆಯಲ್ಲಿ ಏನ್ ಮಾಡ್ತೀರಾ? ಮನೆಯಲ್ಲಿ ತಿನ್ಲಿಕ್ಕೆ ಸ್ನ್ಯಾಕ್ಸ್ ಏನೂ ಇಲ್ವಲ್ಲ, ಅದಕ್ಕೆ ಫ್ರೀ ಇರೋ ಟೈಮಲ್ಲಿ ಸ್ವಲ್ಪ ತಿಂಡಿಗಳನ್ನು ಮಾಡಿ ಇಟ್ಬಿಟ್ರೆ ಅವನು ಆಫೀಸಿಂದ ಮನೆಗೆ ಬರುವಾಗ ಸಂಜೆ ಸಮಯದಲ್ಲಿ ಟೀಗೆ ತಿಂತಾನಲ್ವಾ, ಅದಕ್ಕೆ ಮಾಡೋಣ ಅಂತ ಇಷ್ಟು ದೊಡ್ಡ ಒಲೆ ಇಟ್ಟಿದ್ದೀನಿ. ಹೌದಾ ಅತ್ತೆ, ಈ ಕೆಲ್ಸನ ನೀವ್ಯಾಕೆ ಮಾಡಕ್ಕೋದ್ರಿ? ನನ್ ಜೊತೆ ಹೇಳಿದ್ರೆ ಆಗ್ತಾ ಇರ್ಲಿಲ್ವಾ? ನಾನು ಈ ತಿಂಡಿನೆಲ್ಲ ಮಾಡಲ್ವಾ? ಸರಿ ಅತ್ತೆ, ಇಷ್ಟು ದೊಡ್ಡ ಒಲೆನ ಮನೆಯೊಳಗೆ ಹಾಕಿದ್ರೆ ಸರಿಯಾಗಲ್ಲ, ಇದನ್ನ ಹೊರಗಡೆ ಹಾಕಿ ತಿಂಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಮನೆಯೊಳಗೆ ಒಲೆನ ಕಸಿದ್ರೆ ಮನೆಯೊಳಗೆ ಹೊಗೆಯಾಗುತ್ತೆ. ಹಾಗೇನೆ ಒಂದು ದಿನ ಮಳೆ ಬಂದ್ರೆ ಒಂದು ದಿನ ಬಿಸಿಲೊಡಿತಾ ಇದೆ. ಮನೆಯೊಳಗೆ ಒಲೆ ಕಸಿದ್ರೆ ಮನೆಯೆಲ್ಲ ಬಿಸಿಯಾಗುತ್ತೆ. ಅದರಿಂದ ಹೊರಗಡೆನೆ ಅಡಿಗೆ ಮಾಡೋಣ. ನಾವು ತಿಂಡಿಗಳನ್ನ ಹೊರಗೆ ಇಟ್ಟು ಮಾಡಿದ್ರೆ ಎಲ್ಲರ ಕಣ್ಣು ಅದ್ರ ಮೇಲೇನೆ ಇರುತ್ತೆ. ಹೊರಗಡೆ ಮಾಡ್ಬೇಕಾ?
ಅಯ್ಯೋ ಅತ್ತೆ, ನಾವು ಮನೆಯೊಳಗೆ ಮಾಡಿದ್ರು ಕೂಡ ತಿಂಡಿ ಮಾಡುವ ಸುವಾಸನೆ ಅವರಿಗೆ ಹೋದಾಗ ಅವರ ಕಣ್ಣು, ಕಿವಿ, ಮೂಗು ಎಲ್ಲನೂ ನಮ್ಮ ಮನೆ ಕಡೆನೇ ಇರುತ್ತೆ. ನಾವು ಕಷ್ಟಪಟ್ಟು ಒಲೆಯಲ್ಲಿ ಮಾಡ್ಲಿಕ್ಕೆ ಹೊರಗಡೆ ಮಾಡಿದ್ರೆ ಪ್ರಶಾಂತವಾಗಿ ನೆಮ್ಮದಿಯಾಗಿ ಮಾಡ್ಬೋದಲ್ವಾ? ಇನ್ನೊಬ್ರು ನೋಡ್ತಾರೆ ಅಂತ ಯಾಕತ್ತೆ ಭಯಪಡ್ಬೇಕು? ನಾವು ಆರಾಮವಾಗಿ ಹೊರಗಡೆ ಮಾಡೋಣ. ಸರಿ ಕಣಮ್ಮ, ಆಮೇಲೆ ನಿನ್ನಿಷ್ಟ ಹೇಗಾದ್ರೂ ಮಾಡು. ಹೀಗೆ ಕೌಶಲ್ಯ ಒಪ್ಪಿಕೊಂಡ ಕಾರಣ ಮೀನಾ ಹೊರಗಡೆ ಒಲೆ ಕಸಿದ್ಲು. ಅದರಲ್ಲಿ ಕೌಸಲ್ಯನ ಗೆಳತಿಯಾದ ಸುಜಾತ ಅಲ್ಲಿಗೆ ಬಂದ್ಲು. ಅಮ್ಮ ಕೌಸಲ್ಯ, ಹೊರಗಡೆ ಒಲೆ ಹಾಕಿ ತಿಂಡಿಗಳನ್ನ ಮಾಡ್ತಾ ಇದೀಯಾ? ಏನು ನೀನ್ ಸೊಸೆಯೊಬ್ಳೆ ಎಲ್ಲ ಕೆಲ್ಸ ಮಾಡ್ತಾಳೆ ಅಂತ ಊರಿನ ಜನರಿಗೆಲ್ಲ ತಿಳಿಸ್ಬೇಕು ಅಂತನಾ? ಹಳ್ಳಿಯಿಂದ ಸೊಸೆನ ಕರ್ಕೊಂಬಂದಿದೀಯಾ? ಹಾಗಿರುವಾಗ ಅವಳು ಮನೆಯೊಳಗೆ ಏನು ಬೀದಿಯಲ್ಲೂ ಅಡಿಗೆ ಮಾಡ್ತಾಳೆ. ನೀನು ನಿನ್ ಸೊಸೆ ಹತ್ರ ಇಷ್ಟು ತುಂಬಾ ಕೆಲ್ಸ ಮಾಡ್ಸೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಏನೇ ಹಳ್ಳಿಯ ಹುಡುಗಿ ಆದ್ರೂ ಕೂಡ ಆ ಹುಡುಗಿಗೆ ಇಷ್ಟೊಂದು ಕಷ್ಟ ಕೊಡೋದ ನೀನು? ಏನ್ ಸುಜಾತ, ಏನ್ ಮಾತಾಡ್ತಾ ಇದೀಯಾ? ನಾನೇನ್ ನನ್ ಸೊಸೆನ ಹೊಡಿತಾ ಇದ್ದೀನಾ, ಬಡಿತಾ ಇದ್ದೀನಾ? ಯಾಕೆ ಅವಳ ಮೇಲೆ ಸುಮ್ ಸುಮ್ನೆ ಕರುಣೆ ತೋರ್ಸ್ಬೇಕು ಹೇಳು? ನೀನು ಕೂಡ ನಿನ್ ಮಗನಿಗೆ ಹುಡುಗಿ ನೋಡ್ತಾ ಇದ್ದೀಯಂತಲ್ವಾ? ಸರಿ, ನಾನು ನೋಡ್ತೀನಿ ನೀನು ನಿನ್ ಸೊಸೆನ ಯಾವ ರೀತಿ ಚೆನ್ನಾಗಿ ನೋಡ್ಕೋತೀಯ ಅಂತ. ಆ ನಾನೇನು ನಿನ್ ರೀತಿ ಅಲ್ಲ, ನಾನು ನನ್ನ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಅವಳ ಕೈಯಲ್ಲಿ ಯಾವ ಕೆಲ್ಸ ಕೂಡ ಕೊಡೋದಿಲ್ಲ. ಹೊರಗಡೆ ಫ್ಯಾನ್ ಹಾಕೊಂಡು ತಿಂಡಿಗಳನ್ನ ಕೂತು ತಿಂತಾ ಇರ್ತಾಳೆ. ಇದೆಲ್ಲ ಯಾವ ರೀತಿ ಸರಿ ಹೇಳು? ನೋಡಮ್ಮ, ನನ್ನ ಸೊಸೆಗೆ ನಾನು ಎಷ್ಟು ಕೆಲಸ ಕೊಡ್ತೀನಿ, ಏನ್ ಕೆಲಸ ಕೊಡ್ತೀನಿ ಅಂತ ಆಲೋಚನೆ ಮಾಡೋದನ್ನ ಬಿಟ್ಬಿಟ್ಟು ನೀನು ನಿನ್ ಮಗನಿಗೆ ಹುಡುಗಿ ನೋಡ್ತಾ ಇದೀಯಲ್ವಾ? ನಿನ್ ಮಗನಿಗೆ ಯಾವ ರೀತಿ ಹುಡುಗಿ ಬೇಕು, ಯಾವ ರೀತಿ ಹುಡುಗಿನ ಹುಡುಕ್ಬೇಕು ಅಂತ ಅದ್ರ ಮೇಲೆ ಆಲೋಚನೆ ಮಾಡು. ನೀನು ಕೂಡ ನನ್ ಗೆಳತಿ ತಾನೆ, ನಾನ್ ಚೆನ್ನಾಗಿರ್ಬೇಕು ಅಂತ ಯಾವತ್ತಾದ್ರೂ ಆಲೋಚನೆ ಮಾಡಿದೀಯಾ? ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಹೇಳ್ಬೇಕು ಅಂತ ಕಾಯ್ತಾ ಇರ್ತೀಯಲ್ವಾ ನೀನು? ನೀನ್ ಯಾಕೆ ನನ್ ಬಗ್ಗೆ ಆ ರೀತಿ ಆಲೋಚನೆ ಮಾಡ್ತೀಯಾ? ನೀನು ಕೆಟ್ಟ ದಾರಿಯಲ್ಲಿ ಹೋಗ್ಬಾರ್ದು, ಒಳ್ಳೆ ದಾರಿಯಲ್ಲಿ ಬರ್ಬೇಕು ಅಂತ ತಾನೇ ನಾನ್ ಆಲೋಚನೆ ಮಾಡ್ತಿದ್ದೀನಿ. ನಿನಗೆ ಒಂದ್ ದೊಡ್ಡ ನಮಸ್ಕಾರಮ್ಮ. ನಿನ್ ಜೊತೆ ವಾದ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಸರಿನಾ? ಹಾಗೆ ಹೇಳಿ ಕೌಸಲ್ಯ ಅವಳ ಕೆಲಸವನ್ನು ಮಾಡ್ತಾ ಇದ್ಲು. ಅಷ್ಟರಲ್ಲಿ ಕೀರ್ತಿ ಕೂಡ ಅವಳ ಕೆಲಸವನ್ನು ಮುಗಿಸಿಕೊಂಡು ಅವಳ ರೂಮಿಗೆ ಹೋದ್ಲು. ತಕ್ಷಣ ಕೌಸಲ್ಯ ಅವಳ ಬಳಿ ಬಂದು, ನೋಡಮ್ಮ, ಸುಜಾತ ಹೇಳಿದ ಮಾತು ಕೇಳಿ ನೀನು ಬೇಜಾರ್ ಮಾಡ್ಬೇಡ. ಅವಳು ಇಲ್ಲದಿರುವ ವಿಷಯದ ಬಗ್ಗೆ ಆಲೋಚನೆ ಮಾಡಿ ಹೇಳೋದು. ಅವಳು ಮಾತ್ರ ಹಂಗೆ, ಆದ್ರೆ ಅವಳ ಮನ್ಸು ತುಂಬಾ ಒಳ್ಳೇದು. ನೀನೇನು ಅವಳ ಬಗ್ಗೆ ತಪ್ಪು ತಿಳ್ಕೊಬೇಡ. ಅವಳು ಏನಾದ್ರೂ ಹೇಳಿ ನಿನ್ಗೇನಾದ್ರೂ ದುಃಖ ಆದ್ರೆ ನನ್ ಜೊತೆ ಹೇಳಮ್ಮ, ನಾನ್ ನೋಡ್ಕೋತೀನಿ. ಅಯ್ಯೋ ಅತ್ತೆ, ಆ ರೀತಿಯೆಲ್ಲ ಏನೂ ಇಲ್ಲತ್ತೆ. ನೀವು, ಮಾವ, ನಿಮ್ ಮಗ ಎಲ್ರೂ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀರಾ. ಹಾಗಿರುವಾಗ ನಾನ್ ಯಾಕತ್ತೆ ಬೇಜಾರ್ ಮಾಡ್ಕೋತೀನಿ? ಹೊರಗಡೆ ಕೆಲವರು ಏನೇನೋ ಮಾತಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಿ ನಾವು ತಲೆ ಕೆಡ್ಸ್ಕೊಂಡ್ರೆ ಏನಾಗುತ್ತೆ ಅಂತ ನೀವೇ ಹೇಳಿ.
ಅವರಿಬ್ಬರು ಹೀಗೆ ಈ ಕಡೆ ಮಾತಾಡ್ತಾ ಇದ್ರು. ಆದ್ರೆ ಸುಜಾತ ಮಾತ್ರ ಅವಳಿಗೆ ಒಂದು ಒಳ್ಳೆ ಸೊಸೆಯನ್ನು ಹುಡುಕ್ತಾ ಇದ್ಲು. ಸೊಸೆ ಕೂಡ ಚೆನ್ನಾಗಿ ಓದಿದ್ಲು, ಪಟ್ಟಣದ ಹುಡುಗಿ ಕೂಡ ಆಗಿದ್ಲು. ಆಸೆ ಆಲೋಚನೆ ಎಲ್ಲ ಕೂಡ ಅತ್ತೆಗೆ ವಿರುದ್ಧವಾಗಿತ್ತು. ಅವಳಿಗೆ ಒಂದು ಒಳ್ಳೆ ಕಂಪನಿಯನ್ನು ಆರಂಭಿಸಿ ಜನರಿಗೆ ಕೆಲಸ ಕೊಡ್ಬೇಕು ಅಂತ ಇತ್ತು. ಅವಳ ತಂದೆಗೆ ಅನಾರೋಗ್ಯ ಆದ ಕಾರಣ ತಂದೆ ಮಾತಿಗೆ ಬೆಲೆ ಕೊಟ್ಟು ಮದುವೆಯನ್ನು ಮಾಡ್ಕೊಂಡ್ಲು. ಸಂಭ್ರಮದಿಂದ ಸುಜಾತ ತುಂಬಾ ಸಂತೋಷ ಪಡುತ್ತಾ ಎಲ್ಲರಿಗೂ ಸಿಹಿಯನ್ನು ಹಂಚ್ತಾ ಇದ್ಲು. ಆಗ ಕೌಶಲ್ಯ ಹೊರಗಡೆ ಬಂದು, ಏನಮ್ಮ ಸುಜಾತ, ತುಂಬಾ ಸಂತೋಷವಾಗಿದ್ದೀಯಾ? ಮಗನಿಗೆ ಒಳ್ಳೆ ಸಂಬಂಧ ಸಿಕ್ಕಿದೆ ಅನ್ಸುತ್ತೆ. ಆ ಹೌದು ಕಣೆ, ನನ್ ಮನೆಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ಅದು ಮಾತ್ರ ಅಲ್ಲ, ಪಟ್ಟಣದ ಹುಡುಗಿ ಬೇರೆ. ಹುಡುಗಿ ಕೂಡ ತುಂಬಾ ಚೆನ್ನಾಗಿ ಓದಿದ್ದಾಳೆ. ಈ ಬೀದಿಯಲ್ಲೇ ಓದಿರುವ ಹುಡುಗಿ ಯಾರೂ ಇಲ್ಲ. ಹಾಗೇನೆ ಅಷ್ಟು ಚೆನ್ನಾಗಿರುವ ಹುಡುಗಿ ಕೂಡ ಯಾರೂ ಇಲ್ಲ. ಅಷ್ಟು ಚೆನ್ನಾಗಿ ಓದಿರುವ ಹುಡುಗಿ ಅಂದ್ರೆ ಅವಳು ನಿನ್ ಮಾತ್ನ ಕೇಳ್ತಾಳೆ ಅನ್ಕೊಂಡಿದೀಯಾ? ಹಾಗಾದ್ರೆ ಎಲ್ಲ ಕೆಲ್ಸವನ್ನು ಅವಳ ಕೈಯಲ್ಲಿ ಮಾಡಿಸ್ತೀಯಾ? ಮತ್ತೆ ನಿನ್ಗೆ ಯಾವ ತೊಂದ್ರೆನೂ ಬರಲ್ವಾ? ಅಷ್ಟು ಚೆನ್ನಾಗಿ ಓದಿರುವ ಹುಡುಗಿ ಕೈಯಲ್ಲಿ, ಅಷ್ಟು ಚೆನ್ನಾಗಿರುವ ಹುಡುಗಿ ಕೈಯಲ್ಲಿ ಮನೆ ಕೆಲ್ಸನ ಮಾಡ್ಸಕ್ಕಾಗುತ್ತಾ? ಹಾಗೆಲ್ಲ ಮಾಡ್ಸಕ್ಕಾಗಲ್ಲ. ಮನೆ ಕೆಲ್ಸ, ಅಡ್ಗೆ ಕೆಲ್ಸ, ಎಲ್ಲ ಕೆಲ್ಸವನ್ನು ನಾನೇ ನೋಡ್ಕೋತೀನಿ. ಹೀಗೆ ಸ್ವಲ್ಪ ದಿನಗಳ ನಂತರ ಸುಜಾತ ಅವಳ ಮನೆಗೆ ಸೊಸೆಯನ್ನು ಕರ್ಕೊಂಬಂದ್ಲು. ಸೊಸೆ ಎಲ್ಲರ ಜೊತೆ ತುಂಬಾ ಸಂತೋಷವಾಗಿ ಇದ್ಲು. ಆದ್ರೆ ಅಷ್ಟೊಂದು ಸಣ್ಣ ಮನೆಯಲ್ಲಿ ಇರೋದು ಅವಳಿಗೆ ಸ್ವಲ್ಪ ಕೂಡ ಇಷ್ಟನೇ ಇರ್ಲಿಲ್ಲ. ಯಾವಾಗ್ಲೂ ಮನೆ ಕೆಲ್ಸದಲ್ಲಿ ಅತ್ತೆಗೆ ಕಂಪ್ಲೇಂಟ್ ಮಾಡ್ತಾನೆ ಇದ್ಲು. ಅತ್ತೆ, ನೀವು ಒಲೆನ ಹೊರಗಡೆ ಹಾಕಿ ಅಡಿಗೆ ಮಾಡಿ, ಮನೆಯೊಳಗೆ ಒಲೆ ಹಾಕಿದ್ರೆ ಒಳಗೆಲ್ಲ ಬಿಸಿ ಇರುತ್ತೆ. ಈ ಬಿಸಿಗೆ ಮನೆಯಲ್ಲಿ ಇರ್ಲಿಕ್ಕೆ ಆಗಲ್ಲ. ಮನೆಯೊಳಗೆ ತಂಪಾಗಿ ಇರ್ತದೆ ಅಂದ್ರೆ ನಿಮ್ ಮನೆಯಲ್ಲಿ ಎ ಸಿ ಕೂಡ ಇಲ್ಲ. ರೋಜಾ ಹಾಗೆ ಹೇಳಿದಾಗ ಸುಜಾತನಿಗೆ ಮರು ಮಾತು ಮಾತನಾಡಲು ಸಾಧ್ಯವಾಗದೆ ಹೊರಗಡೆ ಅಡಿಗೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ರೋಜಾ ಒಂದು ಕಂಪನಿಯನ್ನು ಆರಂಭಿಸಬೇಕು ಅಂತ ಆಸೆ ಇದ್ದ ಕಾರಣ ತನ್ನ ಮನೆಯವರು ಅತ್ತೆಯವ್ರನ್ನೆಲ್ಲ ಕರ್ಕೊಂಡು ಪಟ್ಟಣಕ್ಕೆ ಹೊರಟೋದ್ಲು. ಹೀಗೆ ಪಟ್ಟಣಕ್ಕೆ ಹೋಗಿ ಪಟ್ಟಣದಲ್ಲಿ ಒಂದು ಹೊಸ ಕಂಪನಿಯನ್ನು ಆರಂಭಿಸಿ ಎಲ್ಲ ಜವಾಬ್ದಾರಿಯನ್ನು ಅವಳು ಅವಳ ಗಂಡ ನೋಡ್ಕೊಳ್ತಾ ಇದ್ರು. ಹೀಗೆ ಮನೆ ಜವಾಬ್ದಾರಿ ಎಲ್ಲಾನು ಸುಜಾತನ ತಲೆ ಮೇಲೆ ಬಿತ್ತು. ತನ್ನ ಗೆಳೆಯರ ಜೊತೆ ಹೇಳ್ಕೊಳ್ಳೋಣ ಅಂದ್ರೆ ಹೇಳ್ಕೊಳ್ಳಕ್ಕೆ ಕೂಡ ಯಾರೂ ಇರ್ಲಿಲ್ಲ. ಎಲ್ಲ ಕೆಲ್ಸವನ್ನು ಮಾಡ್ಕೊಂಡಿದ್ಲು. ಕೆಲವು ದಿನಗಳ ನಂತರ ಸುಜಾತ ತನ್ನ ಹೊಲವನ್ನು ನೋಡ್ಲಿಕ್ಕೆ ಅಂತ ಗ್ರಾಮಕ್ಕೆ ಬಂದ್ಲು. ಅವಳು ಬಂದ ವಿಚಾರ ಗೊತ್ತಾದ ತಕ್ಷಣ ಅವಳ ಗೆಳೆಯರೆಲ್ಲ ಬಂದ್ರು. ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮೆಲ್ಲರನ್ನ ನೋಡಿ ಎಷ್ಟೊಂದು ದಿನಗಳಾಯಿತು. ನೀವೆಲ್ಲರೂ ಪದೇ ಪದೇ ನನ್ನ ಯೋಚನೆಗೆ ಬರ್ತೀರಾ. ನಿಮ್ಮೆಲ್ಲರನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಕೆಲವೊಬ್ಬರು ಮಾತಾಡಿ ಆ ನಂತರ ಮನೆಗೆ ಹೋದ್ರು. ಆದ್ರೆ ಕೌಶಲ್ಯ ಮಾತ್ರ ಸುಜಾತನ ಮನೆ ಕರ್ಕೊಂಬಂದು ಮನೆಯ ವಿಚಾರದ ಬಗ್ಗೆ ಎಲ್ಲ ಮಾತಾಡಿ ಮನೆಯ ಜವಾಬ್ದಾರಿಯೆಲ್ಲ ಅವರ ಮೇಲೆ ಬಿದ್ದಿರುವುದನ್ನು ತಿಳ್ಕೊಂಡು, ನೀನು ಮೊದ್ಲೇ ಓದಿರೋ ಹುಡುಗಿ ಬೇಕು ಅಂತ ಹೇಳ್ದಾಗನೇ ನಾನು ನಿನಗೆ ಹೇಳ್ದೆ. ಹಾಗೆ ಓದಿರುವ ಹುಡುಗಿರು ಮನೆ ಕೆಲಸ ಮಾಡ್ಲಿಕ್ಕೆ ಕಳ್ಳತನ ಮಾಡ್ತಾರೆ, ಅವರಿಗೆ ಅವ್ರದೇ ಲೋಕ ಇರ್ತದೆ ಅಂತ ಎಷ್ಟೋ ಹೇಳ್ದೆ. ಆದ್ರೆ ನೀ ನನ್ನ ಮಾತೇ ಕೇಳಲಿಲ್ಲ. ಎಲ್ಲ ಜವಾಬ್ದಾರಿ ನಾನೇ ನೋಡ್ಕೋತೀನಿ ಅಂದೆ. ಇವಾಗ ಇಷ್ಟೊಂದು ಕಷ್ಟಪಡ್ತಾ ಇದ್ದೀಯಾ. ಅವರಿಂದ ನಮ್ ಜೀವನ ಏನಾಗುತ್ತೆ ಅಂತ ಕೂಡ ನಾವು ನೋಡ್ಕೋಬೇಕು. ನಿನ್ನ ಕಷ್ಟವನ್ನು ನಿನ್ ಸೊಸೆಗೆ ಹೇಳ್ಕೊಂಡು ಮನೆ ಕೆಲ್ಸಕ್ಕೆ ಒಬ್ಬರನ್ನ ಇಟ್ಕೋ. ಈ ವಯಸ್ಸಲ್ಲಿ ನೀನು ಎಷ್ಟೊಂದು ಕಷ್ಟಪಡ್ತೀಯಾ ಹಾಗೆ ಅಂತ ಬುದ್ಧಿ ಹೇಳಿದ್ಲು. ಸುಜಾತ ಕೌಶಲ್ಯನ ಮಾತು ಕೇಳಿ ಮನೆ ಕೆಲ್ಸಕ್ಕೆ ಕೂಡ ಒಬ್ಬರನ್ನು ನೇಮಕ ಮಾಡ್ಕೊಂಡ್ರು. ಮನೆ ಕೆಲ್ಸಕ್ಕೆ ಕೆಲ್ಸದವರು ಇರುವ ಕಾರಣ ಸುಜಾತನಿಗೂ ಕೂಡ ಸ್ವಲ್ಪ ನೆಮ್ಮದಿಯಾಯಿತು. ರಘುರಾಮ್ ತನ್ನ ಇಬ್ಬರು ಅಕ್ಕಂದಿರಿಗೆ ಮದುವೆಯನ್ನು ಮಾಡಿಸಿ ಆನಂತರ ಕೌಶಲ್ಯನನ್ನು ಅವನು ಮದುವೆಯಾಗಿ ಸಂತೋಷವಾಗಿ ಜೀವನ ಮಾಡ್ತಿದ್ದ. ಸ್ವಲ್ಪ ದಿನದಲ್ಲಿ ಅವರಿಬ್ಬರಿಗೂ ರಾಜೇಶ್ ಎನ್ನುವ ಗಂಡು ಮಗು ಹುಟ್ಟಿತು. ಆದರೂ ಕೂಡ ಅಕ್ಕ ತಂಗಿಯರ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಅವರಿಗೆ ಯಾವ ಕಷ್ಟ ಬಂದ್ರೂ ಕೂಡ ಮುಂದೆ ನಿಂತ್ಕೊಂಡು ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದ. ಹಾಗೆ ತನ್ನ ಅಕ್ಕ ತಂಗಿಯರನ್ನು ಪಕ್ಕದಲ್ಲೇ ಮನೆ ಮಾಡಿ ಇರಿಸಿಕೊಂಡು ಅವರ ಕಷ್ಟ ನಷ್ಟವನ್ನು ನೋಡ್ಕೊಳ್ತಾ ಇದ್ದ. ಇದು ಕೌಶಲ್ಯನಿಗೆ ಇಷ್ಟ ಇರ್ಲಿಲ್ಲ. ಏನ್ರಿ, ನಮ್ಮ ಮಗನಿಗೆ ಮದುವೆ ವಯಸ್ಸು ಕೂಡ ಬಂದಾಯ್ತು, ಇನ್ನು ನಿಮ್ಮ ಅಕ್ಕ ತಂಗಿಯರ್ನನ್ನೇ ನೋಡ್ತಾ ಇದ್ದೀರಾ? ನಮ್ಮ ಮಗನಿಗೂ ಸ್ವಲ್ಪ ಮದ್ವೆ ಎಲ್ಲ ಮಾಡ್ಬೇಕಲ್ವಾ? ಅದ್ರ ಬಗ್ಗೆ ನೀವು ಆಲೋಚನೆನೇ ಮಾಡಲ್ವಾ? ನಮ್ಮ ಮನೆಗೆ ಸೊಸೆ ಬಂದಾಗ ಅವ್ರ ಮುಂದೆ ನಿಮ್ಮ ಅಕ್ಕ ತಂಗಿಯರು ಕೂತ್ಕೊಂಡು ನಮ್ಮನೆಯಲ್ಲಿ ತಿಂತಾ ಇದ್ರೆ ಆ ಹುಡುಗಿ ನೋಡ್ಕೊಂಡು ಸುಮ್ನೆ ಇರ್ತಾಳಾ? ಅವ್ರಿಗೂ ಮದ್ವೆ ಆಗಿದೆ, ಮಕ್ಳಿದ್ದಾರೆ, ಅವ್ರನ್ನ ಅವ್ರು ನೋಡ್ಕೋಬೇಕಲ್ವಾ? ಅವ್ರ ಇಷ್ಟಕ್ಕೆ ಮನೆಗ್ ಬರ್ತಾರೆ, ಅವ್ರಿಗೆ ಬೇಕಾದ ವಸ್ತುಗಳನ್ನ ತಗೊಂಡೋಗ್ತಾರೆ. ಇನ್ನು ಎಷ್ಟು ದಿನ ಅಂತಾರೆ ಇದು? ನಮಗೆ ಒಬ್ಬ ಮಗ ಇದ್ದಾನೆ, ಅವನಿಗೆ ಯಾವತ್ತಾದ್ರೂ ಅವರು ಹುಡುಗಿನ ಯಾರಾದ್ರೂ ನೋಡಿದಾರಾ? ಅದು ಇಲ್ಲ. ಸರಿ, ಅವ್ರಿಗೂ ಹೆಣ್ಮಕ್ಳಿದ್ದಾರೆ, ಅವ್ರನ್ನಾದ್ರೂ ನಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡಿಸ್ತಾರ? ಅದು ಇಲ್ಲ. ನಮ್ಮ ಮನೆಗ್ ಬರ್ತಾರೆ, ಚೆನ್ನಾಗ್ ತಿಂತಾರೆ, ನಮ್ಮ ಮನೇಲಿರುವ ವಸ್ತುಗಳನ್ನ ಎತ್ಕೊಂಡ್ ಹೋಗ್ತಾರೆ. ಇದೇ ಅವ್ರ ಕೆಲ್ಸ. ಏನ್ರಿ ಇದೆಲ್ಲ? ನಮಗೆ ಮದುವೆಯಾದ ದಿನದಿಂದ ನಾನು ಕೂಡ ನೋಡ್ತಾನೆ ಇದ್ದೀನಿ, ನೀನು ನನ್ನ ಅಕ್ಕ ತಂಗಿಯರ್ನ ಏನಾದ್ರೂ ಒಂದು ಮಾತು ಹೇಳ್ತಾನೆ ಇರ್ತೀಯ. ಹೌದು, ನಮ್ಮ ಮಗ ರಾಜೇಶ್ ಏನಾದ್ರೂ ಕೆಲ್ಸ ಮಾಡಿದ್ರೆ ತಾನೆ ಅವ್ರ ಮಕ್ಕಳನ್ನ ಕೊಟ್ಟು ಮದುವೆ ಮಾಡ್ಸಕ್ಕೆ. ನಾನು ಹೋಗಿ ನನ್ನ ಅಕ್ಕ ತಂಗಿಯರ ಜೊತೆ ಈ ವಿಷಯದ ಬಗ್ಗೆ ಮಾತಾಡ್ತೀನಿ. ಅವರು ಕೂಡ ನಮ್ಮ ಮಗನಿಗೆ ಅವ್ರ ಮಕ್ಕಳನ್ನ ಕೊಟ್ಟು ಮದುವೆ ಮಾಡಿಸ್ತಾರೆ. ಆದ್ರೆ ನಾನವರಿಗೆ ಸಹಾಯ ಮಾಡಿದ ರೀತಿ ಇರಲ್ಲ, ನಾನವರಿಗೆ ದ್ರೋಹ ಮಾಡಿದ ಹಾಗೆ ಇರುತ್ತೆ. ಮೊದ್ಲು ನಿನ್ ಮಗನ ಹತ್ರ ಹೋಗಿ ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗಕ್ ಕೇಳು. ಆವಾಗ ನಾನು ನನ್ನ ಅಕ್ಕ ತಂಗಿಯ ಬಳಿ ಹೋಗಿ ಅವ್ರ ಮಗಳನ್ನ ಕೇಳಿ ಮದುವೆ ಮಾಡ್ಸದಿದ್ರೆ ಕೇಳು. ಎಲ್ಲದಕ್ಕೂ ನಿಮ್ ಜೊತೆ ಒಂದು ಸಮಾಧಾನ ಇರುತ್ತೆ ಅಲ್ವಾ? ಹಾಗೆ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಸ್ವಲ್ಪ ದಿನಗಳ ನಂತರ ಹೊರಗೆ ಹೋಗಿದ್ದ ರಾಜೇಶ್ ಕೆಲ್ಸವನ್ನು ಪಡೆದುಕೊಂಡು ಮನೆಗೆ ಬಂದ. ಮನೆಗೆ ಬಂದ ತಕ್ಷಣ ಅವನಿಗೆ ಕೆಲ್ಸ ಸಿಕ್ಕಿದ ವಿಚಾರವನ್ನು ಹೇಳಿದ. ಅವನ ತಂದೆ ತಾಯಿ ಇಬ್ರು ತುಂಬಾನೇ ಸಂತೋಷಪಟ್ರು. ರೀ, ನೋಡುದ್ರಾ, ನಮ್ ಮಗನಿಗೆ ಇವಾಗ ಕೆಲ್ಸ ಸಿಕ್ತು. ಇವಾಗಲಾದ್ರೂ ನಿಮ್ಮ ಅಕ್ಕನತ್ರ ಹೋಗಿ ಅವರಿಗೆ ಮಗಳಿದ್ದಾಳಲ್ವಾ ಕೀರ್ತಿ, ಅವಳನ್ನ ನಮ್ ಮಗ ರಾಜೇಶ್ಗೆ ಕೊಟ್ಟು ಮದ್ವೆ ಮಾಡ್ಲಿಕ್ಕೆ ಹೇಳಿ. ಇಲ್ಲದಿದ್ರೆ ನಿಮ್ಮ ಅಕ್ಕನ್ ಜೊತೆನೇ ಹೇಳಿ. ನಮ್ಮ ಮಗನಿಗೆ ಎಲ್ಲಾದ್ರೂ ಒಂದು ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಹೇಳಕ್ ಕೇಳಿ, ನಾವು ಕೂಡ ಮಗನಿಗೆ ಮದ್ವೆ ಮಾಡ್ಸೋಣ.
ಆ ಸರಿ ಸರಿ, ನೀನು ಹೇಳ್ಬೇಕಾಗಿದ್ದೆಲ್ಲ ಹೇಳಿ ಆಯ್ತಲ್ಲ, ನಾನು ನಮ್ಮ ಅಕ್ಕನ ಜೊತೆ ಮಾತಾಡಿ ಒಂದ್ ತೀರ್ಮಾನ ಮಾಡ್ತೀನಿ ಹಾಗೆ ಅಂತ ಅನ್ಕೊಂಡು ತನ್ನ ಅಕ್ಕನ ಬಳಿ ಹೋಗಿ ತನ್ನ ಮಗನಿಗೆ ಕೆಲಸ ಸಿಕ್ಕಿದ ವಿಚಾರದ ಬಗ್ಗೆ ತನ್ನ ಅಕ್ಕನ ಬಳಿ ಹೇಳಿದ. ತನ್ನ ಮಗನಿಗೆ ಅವರ ಮಗಳನ್ನು ಕೊಟ್ಟು ಮದುವೆ ಮಾಡಿಸುವ ಬಗ್ಗೆ ಮಾತಾಡ್ದ. ಆಗ ಅವನ ಅಕ್ಕ, ಏನೋ ತಮ್ಮ, ನಿನ್ ಮಗನಿಗೆ ಕೆಲ್ಸ ಸಿಕ್ಕದ ಮೇಲೇನೆ ನನ್ ಮಗಳನ್ನ ಕೇಳ್ಬೇಕಾ? ಅವನಿಗೆ ಕೆಲ್ಸ ಇದ್ರೆ ಮಾತ್ರ ನಾನ್ ನನ್ ಮಗಳನ್ನ ಕೊಡದಾ? ಯಾಕೆ ಕೆಲ್ಸ ಇಲ್ಲದಿದ್ರೆ ನನ್ ಮಗಳನ್ನ ಕೊಡಲ್ವಾ? ನನ್ ಮಗಳಿಗೆ ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡ್ಸಕ್ಕೆ ನನ್ ಕೈಯಲ್ಲಿ ಹಣ ಇಲ್ಲ, ವ್ಯಾಪಾರವೆಲ್ಲ ನಷ್ಟವಾಗಿದೆ, ಸಾಲ ತಗೊಂಡಿದ್ದಕ್ಕೆ ಈ ಮನೆ ಕೂಡ ಜಪ್ತಿ ಮಾಡ್ಲಿಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಮದ್ವೆ ವಿಚಾರ ಮಾತಾಡ್ಬಾರ್ದು ಅಂತಾನೆ ನಾನು ಇಷ್ಟು ದಿನ ನಿನ್ ಜೊತೆ ಏನೂ ಮಾತಾಡ್ಲಿಲ್ಲ ಕಣೋ. ಅದೇನಕ್ಕ, ನೀನು ಇಷ್ಟೊಂದು ಕಷ್ಟದಲ್ಲಿದ್ದೀಯಾ ಅಂತ ಯಾಕಕ್ಕ ನನ್ ಜೊತೆ ಹೇಳಲೇ ಇಲ್ಲ? ಯಾಕೆ ನನ್ ಜೊತೆ ಹೇಳ್ಬಾರ್ದು ಅಂತ ಏನಾದ್ರೂ ಇತ್ತಾ? ನಾನೇನು ಹೊರಗಿನವನ? ನಿನ್ನ ತಮ್ಮ ಅಲ್ವಾ? ನೀನು ಇಷ್ಟೊಂದು ಕಷ್ಟದಲ್ಲಿರುವಾಗ ನನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ತಾ ಇದ್ದೆ. ಆದ್ರೆ ಇಷ್ಟು ದಿನ ಆಗಿ ಕೂಡ ಯಾಕಕ್ಕ ನನ್ ಜೊತೆ ಹೇಳಲಿಲ್ಲ? ನಾನೇನ್ ಬೇರೆಯವನಾ? ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಕಣೋ ತಮ್ಮ, ನಮಗೆ ಜಾಮೀನಾಗಿ ಯಾರಾದ್ರೂ ನಿಂತ್ರೆ ಅವರು ಮತ್ತೆ ಸಾಲ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಬಾವ ಕೂಡ ಕಾಯ್ತಾ ಇದ್ದಾರೆ. ಅಯ್ಯೋ ಅಕ್ಕ, ಬೇರೆಯವರು ಯಾಕಕ್ಕ, ನಾನಿದ್ದೀನಲ್ವಾ ನಿಮ್ಗೆ ಸಾಕ್ಷಿಯಾಗಿ ನಿಲ್ಲಕ್ಕೆ? ನನ್ನ ಹೆಸರಲ್ಲಿ ಮನೆ ಇದೆ, ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ, ಇಷ್ಟು ಸಾಕಾಗಲ್ವಾ ನಿಮ್ಗೆ ಸಾಕ್ಷಿಯಾಗಿ ನಿಲ್ಲಕ್ಕೆ? ಹಾಗೆ ಅಂತ ಹೇಳಿ ಕಾಗದದ ಮೇಲೆ ಸಹಿಯನ್ನು ಹಾಕಿಕೊಟ್ಟ. ಹೀಗೆ ಸಹಿಯನ್ನು ಹಾಕಿಕೊಟ್ಟ ತಕ್ಷಣ ಸುಭದ್ರ ಆ ಕಾಗದವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕಲ್ಲಿ ಅಡ ಇಟ್ಟು ವ್ಯಾಪಾರವನ್ನು ಆರಂಭಿಸಿದ್ಲು. ಹೀಗೆ ಕೀರ್ತಿ ಸುರೇಶಿಗೂ ಮದುವೆಯನ್ನು ಮಾಡಿಸಿದ್ರು. ಹೀಗೆ ಮದುವೆಯೆಲ್ಲ ಮುಗಿದು ಕೀರ್ತಿ ತನ್ನ ಗಂಡನ ಮನೆಗೆ ಕಾಲಿಟ್ಲು. ಹೀಗೆ ಮದುವೆಯಾದ ಸ್ವಲ್ಪ ದಿನದಲ್ಲೇ ರಘುರಾಮ್ನ ಅಕ್ಕನ ವ್ಯಾಪಾರ ನಷ್ಟವಾದ ಕಾರಣ ಬ್ಯಾಂಕಿನಿಂದ ಜನರು ಬಂದು ಮನೆಯನ್ನು ಜಪ್ತಿ ಮಾಡಲು ಹೇಳಿದ್ರು. ಅಷ್ಟೊಂದು ಹಣವನ್ನು ಇವಾಗ್ಲೇ ಕಟ್ಬೇಕು, ಹಾಗೆ ಹಣವನ್ನು ಕಟ್ಟದಿದ್ದರೆ ನಿಮ್ಮ ಮನೆಯನ್ನು ಜಪ್ತಿ ಮಾಡ್ತೀವಿ ಅಂತ ಅವರನ್ನು ಮನೆಯಿಂದ ಹೊರಗಡೆ ಕಳಿಸಿ ಬ್ಯಾಂಕಿನವರು ಮನೆಯನ್ನು ಜಪ್ತಿ ಮಾಡಿದ್ರು. ಆಗ ರಾಜೇಶ್ ಒಂದು ಸಣ್ಣ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಎಲ್ಲರೂ ಅಲ್ಲೇ ಇದ್ರು. ಅದು ಬಿಸಿಲು ಕಾಲ ಆದ ಕಾರಣ ಮನೆಯ ಹೊರಗಡೆ ಅಡಿಗೆಯನ್ನು ಮಾಡಿ ತಿನ್ನುತ್ತಾ ಮನೆ ಹೊರಗಡೆ ನಿದ್ರೆ ಮಾಡ್ತಿದ್ರು. ಅವರಿಗೆ ಮನೆ ಹೊರಗಡೆ ಮಲ್ಕೊಳ್ಳೋದು ಅಭ್ಯಾಸವಾಗ್ಬಿಡ್ತು. ಹೀಗಿರುವಾಗ ತನ್ನ ಸೊಸೆ ಜೊತೆ ಕೌಸಲ್ಯ, ಕೀರ್ತಿ, ನಿಮ್ ತಾಯಿಯಿಂದ ಇವತ್ತು ನಮಗೆ ಈ ಪರಿಸ್ಥಿತಿ ಬಂತು, ಇಲ್ಲದಿದ್ರೆ ಅಷ್ಟು ದೊಡ್ಡ ಮನೆ ಇರುವಾಗ ನಾವ್ಯಾಕೆ ಈ ಮನೇಲಿ ಇರ್ಬೇಕು? ನಿಮ್ಮ ತಂದೆಗೆ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತಾಗದಾಗ ಯಾಕೆ ವ್ಯಾಪಾರ ಮಾಡ್ಬೇಕು, ಯಾಕೆ ನಷ್ಟ ಆಗ್ಬೇಕು? ನಾನ್ ಹೇಳೋದು ಇಷ್ಟೇ ಕಣಮ್ಮ, ನಿಮ್ ತಂದೆ ತಾಯಿಯಿಂದನೇ ಇವತ್ತು ನಾವು ನಡು ರಸ್ತೆಗೆ ನಿಲ್ಬೇಕಾದ ಪರಿಸ್ಥಿತಿ ಬಂತು. ಅತ್ತೆ, ನಮ್ ತಂದೆ ವ್ಯಾಪಾರವನ್ನು ಆರಂಭಿಸುವಾಗ ಚೆನ್ನಾಗಿಯೇ ಇತ್ತು, ಆದ್ರೆ ಅವರ ಗೆಳೆಯನನ್ನು ನಂಬಿ ವ್ಯಾಪಾರದಲ್ಲಿ ತಂದೆಗೆ ನಷ್ಟವಾಯಿತು. ಅದ್ನ ಬಿಟ್ರೆ ತಂದೆಗೆ ವ್ಯಾಪಾರ ಮಾಡೋದ್ರಲ್ಲಿ ಯಾವ ರೀತಿಯ ಕಷ್ಟ ಕೂಡ ಬರ್ಲಿಲ್ಲ ಅತ್ತೆ.
ಸರಿ, ಯಾರಿಗೆ ವ್ಯಾಪಾರ ಗೊತ್ತಾಗಿ ಏನ್ ಪ್ರಯೋಜನ? ಆದ್ರೆ ನಷ್ಟ ಆಗಿದ್ದು ಇವತ್ತು ನಾವು ತಾನೇ. ಹಾಗೆ ಮಾತಾಡ್ಕೊಂಡು ಕೌಶಲ್ಯ ಮನೆಯೊಳಗೆ ಹೋದ್ಲು. ಹೀಗೆ ಪ್ರತಿದಿನ ಮನೆಯೊಳಗೆ ಅಡಿಗೆ ಮಾಡ್ಕೊಂಡು ಹೊರಗಡೆ ಮಲ್ಕೋತಾ ಇದ್ರು. ಹೀಗೆ ಅವರಿಗೆ ಅಭ್ಯಾಸವಾದ ಕಾರಣ ಅವರು ಹೊರಗಡೆ ಮಲ್ಕೊಳ್ಳದೆ ಅಭ್ಯಾಸವಾಯಿತು. ಹೀಗೆ ಸ್ವಲ್ಪ ದಿನದಲ್ಲಿ ಮಳೆಕಾಲ ಆರಂಭವಾಯಿತು. ಮಳೆ ಹೇಗೆ ಬರ್ತಾ ಇತ್ತು ಅಂದ್ರೆ ಒಂದು ನಿಮಿಷ ಕೂಡ ಎಡೆ ಬಿಡದೆ ಮಳೆ ವಿಪರೀತವಾಗಿ ಬರ್ತಾ ಇತ್ತು. ಆದರೆ ಅವರಿಗೆ ಹೊರಗಡೆ ಮಲಗುವುದು ಅಭ್ಯಾಸವಾದ ಕಾರಣ ಒಂದು ದೊಡ್ಡ ಛತ್ರಿಯನ್ನು ನಿರ್ಮಿಸಿ ಅದರೊಳಗೆ ಮಲಗಿ ನಿದ್ರೆ ಮಾಡ್ತಿದ್ರು. ಪಕ್ಕದ ಮನೆ ಭಾರ್ಗವಿ ಅಲ್ಲಿಗೆ ಬಂದು, ಅದೇನು ಇಷ್ಟೊಂದು ಮಳೆ ಬರುವಾಗ ಕೂಡ ನೀವೆಲ್ಲರೂ ಮನೆ ಹೊರಗಡೆ ಮಲ್ಕೋತಾ ಇದ್ದೀರಾ? ಮನೆ ಒಳಗೆ ಮಲ್ಕೋಬೋದಲ್ವಾ? ಯಾಕೆ ಮನೆ ಒಳಗೆ ಜಾಗ ಇಲ್ವಾ? ಇಲ್ಲ ಭಾರ್ಗವಿಯವರೇ, ಮನೆ ಒಳಗೆ ಜಾಗ ಇದೆ. ಆದ್ರೆ ನಾವು ಒಂದ್ ಮೂರ್ ತಿಂಗಳಿಂದ ಹೊರಗಡೆನೆ ಮಲ್ಕೋತಾ ಇದ್ದೀವಾ. ಇವಾಗ ಮನೆ ಒಳಗೆ ಮಲಗಿದ್ರೆ ಉಸಿರು ಕಟ್ಟಿದ ಹಾಗೆ ಅನ್ಸುತ್ತೆ. ಅದಕ್ಕೇನೆ ನಾವು ಹೊರಗಡೆನೆ ಮಲ್ಕೊಳ್ಳೋದು. ಅದು ಅಲ್ಲದೆ ಹೊರಗಡೆ ತುಂಬಾ ತಂಪಾಗಿ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ. ಅದಲ್ಲ ರೀ, ಹೀಗೆ ನೀವು ಮಳೆಯಲ್ಲಿ ನೆನೆಯುತ್ತಾ ಮಲ್ಕೊಂಡ್ರೆ ನಿಮ್ಗೆ ನಿದ್ರೆ ಮಾತ್ರ ಹೇಗೆ ಬರುತ್ತೆ? ನಾವು ನೆನೆದ್ರೆ ನಮ್ ಕಾಲ್ ತಾನೇ ಚಂಡಿ ಆಗೋದು. ಆವಾಗ ಮೇಲ್ಗಡೆ ಬಿಸಿಯಾಗಿದ್ರು ನಮ್ ಕಾಲೆಲ್ಲ ತಣ್ಣಗೆ ಇರುತ್ತೆ ಅಲ್ವಾ? ಹಾಗೆ ನಮಗೆ ತಣ್ಣಗೆ ಇದ್ರೆ ಮಾತ್ರ ಚೆನ್ನಾಗಿ ನಿದ್ರೆ ಬರೋದು ರೀ. ಸರಿ ಸರಿ, ನಿಮ್ಮಿಷ್ಟ ಹಾಗೆ ಅಂತ ಹೇಳಿ ಭಾರ್ಗವಿ ಮನೆಗೆ ಹೋದ್ಲು. ಹೀಗೆ ಭಾರ್ಗವಿಗೆ ತನ್ನ ಮಗಳ ಮನೆಯವರು ಮಳೆಯಲ್ಲೇ ನಿದ್ರೆ ಮಾಡ್ತಿದ್ದಾರೆ ಅಂತ ವಿಷಯ ಹೇಗೋ ಗೊತ್ತಾಯಿತು. ಕೀರ್ತಿಯ ತಾಯಿ ತುಂಬಾನೇ ದುಃಖ ಪಟ್ಕೊಂಡು ಅವರ ಮನೆಗೆ ಬಂದ್ರು. ತಮ್ಮ, ನನ್ನಿಂದ ನೀನ್ ಎಷ್ಟು ನಷ್ಟ ಪಡ್ತಿದ್ಯಾ ಕಣೋ, ಇಷ್ಟೊಂದು ನಷ್ಟ ಪಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟೊಂದು ಆಸ್ತಿ ಇದ್ರೂ ಕೂಡ ಎಲ್ಲವನ್ನು ಕಳ್ಕೊಂಡು ನೀನು ಹೊರಗೆ ಮಲಗುವ ಅವಶ್ಯಕತೆ ಏನೋ ಬಂತು, ಎಲ್ಲ ನನ್ ಗಂಡನಿಂದನೇ. ಸುಭದ್ರ ಬಂದು ಹಂಗೆ ಮಾತಾಡುವಾಗ ಕೌಶಲ್ಯನಿಗೆ ಕೋಪ ಬಂದು ಅವಳು ಏನು ನೋಡದೆ ಎದ್ದು ಹೋದ್ಲು. ಅತ್ತಿಗೆಗೆ ನನ್ ಮೇಲೆ ತುಂಬಾ ಕೋಪ ಬಂದಿರುವ ಹಾಗಿದೆ. ಇವತ್ತು ನಮ್ಮಿಂದ ತಾನೇ ನೀವು ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ? ಪರವಾಗಿಲ್ಲ ಅಕ್ಕ, ಅದ್ನೆಲ್ಲ ಬಿಟ್ಟಾಕು. ಹೌದು, ವ್ಯಾಪಾರ ಹೇಗೆ ನಡೀತಾ ಇದೆ? ಇಷ್ಟು ದಿನಗಳಲ್ಲಿ ಇವಾಗ ಸ್ವಲ್ಪ ವ್ಯಾಪಾರ ಪರವಾಗಿಲ್ಲ. ಸ್ವಲ್ಪ ದಿನದಲ್ಲೇ ನಿಮ್ ಭಾವ ಸಾಲ ತೀರ್ಸ್ಬಿಡ್ತಾರೆ. ಮತ್ತೆ ನಿನ್ ಮನೆ ನಿನ್ ಕೈ ಸೇರುವ ರೀತಿ ನಿನ್ ಭಾವ ಮಾಡ್ಬಿಡ್ತಾರೆ. ಸರಿಯಪ್ಪ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ. ಹೌದು, ಇದು ಮಳೆಕಾಲ ಅಲ್ವಾ? ನನ್ ಮನೆಯಲ್ಲಿ ಬಂದು ನೀವೆಲ್ಲರೂ ಇರ್ಬೋದಲ್ವ ತಮ್ಮ? ಅಯ್ಯೋ ಅಕ್ಕ, ಅದೆಲ್ಲ ಏನು ಬೇಡ ಅಕ್ಕ. ನಮಗೆ ಹೊರಗಡೆ ಮಲಗಿ ಅಭ್ಯಾಸ ಆಗ್ಬಿಡ್ತು. ಅದಕ್ಕೆ ತಾನೇ ಮಳೆ ಬಂದ್ರೂ ಕೂಡ ನಾವು ಹೊರಗಡೆನೆ ಮಲಗಿ ನಿದ್ರೆ ಮಾಡೋದು. ಅದ್ರಿಂದ ನಾವು ಎಲ್ಲೂ ಕೂಡ ಬರಲ್ಲ. ಹಾಗೆ ಹೇಳಿದಾಗ ಸುಭದ್ರ ಅಲ್ಲಿಂದ ಹೊರಟು ಹೋದ್ಲು. ಅಷ್ಟರಲ್ಲಿ ಕೌಸಲ್ಯ ದಿಮಾಕಿನಿಂದ ರಘುರಾಮ್ ಬಳಿ ಬಂದು, ಏನು, ನಿಮ್ಮಕ್ಕ ನಾವು ಹೇಗೆ ಬದುಕ್ತಾ ಇದ್ದೀವಿ ಅಂತ ನೋಡಕ್ ಬಂದ್ರ ಅಥವಾ ಇನ್ನೇನಾದ್ರೂ ಪತ್ರದಲ್ಲಿ ಸಹಿ ಹಾಕೊಳ್ಳಕ್ಕೆ ಬಂದ್ರಾ? ಯಾಕೆ ನಾವು ಹೀಗೆ ಬದುಕೋದು ಕೂಡ ಅವರಿಗೆ ಇಷ್ಟ ಇಲ್ವಾ? ಅವರ ಮಗಳನ್ನ ನಮ್ಮನೆಗೆ ಕೊಟ್ಟು ಮದ್ವೆ ಮಾಡಿಸಿ ನಮ್ಮ ಆಸ್ತಿಯನ್ನೆಲ್ಲ ಬರೆದು ತಗೊಂಡ್ರು. ನಿಮ್ಮಕ್ಕ ಎಷ್ಟು ಬುದ್ಧಿವಂತರಾಗಿರ್ಬೇಕು. ಹಬ್ಬಾ, ಹಾಗೇನು ಇಲ್ಲ ಕೌಶಲ್ಯ. ಕೌಶಲ್ಯ, ಹಾಗೆಲ್ಲ ಏನೂ ಇಲ್ಲ ಕಣೆ. ನಮ್ ಕಡೆಯಿಂದ ತಗೊಂಡ ಆಸ್ತಿಯೆಲ್ಲ ನಮಗೆ ತಿರುಗಿ ಕೊಡುವಂತಹ ಸಮಯ ಬರ್ತಾ ಇದೆ ಅಂತೆ. ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬರ್ತಿದೆ ಅಂತೆ. ನಾವು ಮಳೆಯಲ್ಲಿ ಮಲ್ಕೋತಾ ಇದ್ದೀವಲ್ವಾ, ಅದಕ್ಕೆ ಅವ್ರ ಮನೆಗೆ ಕರೀಲಿಕ್ಕೇನೆ ಬಂದ್ರು. ನಾವು ಮಳೆಯಲ್ಲಿ ನೆಂದು ಮಲ್ಕೋತಾ ಇದ್ದೀವಿ ಅಂತ ವಿಷಯ ಗೊತ್ತಾದ್ಮೇಲೆ ನಮ್ನ ಕರೀಲಿಕ್ಕೆ ನಮ್ಮ ಅಕ್ಕ ತುಂಬಾ ಬೇಜಾರ್ ಮಾಡ್ಕೊಂಡ್ ಬಂದಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ರಘುರಾಮ್ನ ಆಸ್ತಿ ಅವನ ಕೈ ಸೇರಿತ್ತು. ಆ ನಂತರ ಎಲ್ಲರೂ ಆ ಮನೆಯಲ್ಲಿ ಯಥಾಪ್ರಕಾರ ಜೀವನ ಮಾಡಿದ್ರು.